ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೃಂಗೇರಿಯ ಶ್ರೀ ಜೆಸಿಬಿಎಂ ಕಾಲೇಜಿನ ವಾಣಿಜ್ಯ ವಿಭಾಗದ ವಿ ಶ್ವೇತಾ 587 ಅಂಕ ಹಾಗೂ ಕಲಾ ವಿಭಾಗದ ಪ್ರಣವೀತ್ 584 ಅಂಕ ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನ ಹಾಗೂ ವಿಜ್ಞಾನ ವಿಭಾಗದಲ್ಲಿ 588 ಅಂಕ ಪಡೆದು ಎಚ್ ಸುಮೇಧ ಕಾಲೇಜಿಗೆ ಪ್ರಥಮ ಪಡೆದಿದ್ದಾರೆ. ಇನ್ನು ಈ ಕುರಿತಂತೆ ನ್ಯೂಸ್ ಮಲ್ನಾಡ್ ಜೊತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡ ವಿದ್ಯಾರ್ಥಿಗಳು ತಮ್ಮ ಓದಿನ ದಿನಚರಿ, ಪರೀಕ್ಷೆಗೆ ನಡೆಸಿದ ತಯಾರಿ ಕುರಿತಂತೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ತುಂಬ ಖುಷಿ ಆಗ್ತಿದೆ. ಅಪ್ಪ ಅಮ್ಮ ಎಲ್ಲರೂ ಖುಷಿಪಟ್ಟರು, ಫ್ಯಾಮಿಲಿಯಲ್ಲೆಲ್ಲ ಖುಷಿ ಪಟ್ಟಿದ್ದಾರೆ. ನಾನು ಫಸ್ಟ್ ಸ್ಟಾರ್ಟಿಂಗ್ ಇಂದನೇ ಎಲ್ಲ ಟೆಸ್ಟಲ್ಲೂ ಬೆಸ್ಟ್ ಕೊಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆಮೇಲೆ ಗ್ಯಾಪ್ ಇದ್ದಾಗ, ಎಕ್ಸಾಮ್ಸಿಗೆ ಗ್ಯಾಪ್ ಇದ್ದಾಗ ನಿದ್ದೆ ಬಿಟ್ಟು ಓದ್ತಿದ್ದೆ. ಆಮೇಲೆ ಮೊದಲಿಂದನೂ ಡೈಲಿ ಸ್ವಲ್ಪ ಸ್ವಲ್ಪ ಓದ್ತಿದ್ದೆ. ಲೆಕ್ಚರ್ಸ್ ಎಲ್ಲರೂ ತುಂಬ ಫ್ರೆಂಡ್ಲಿಯಾಗಿ ಎಲ್ಲ ಹೇಳ್ಕೊಡ್ತಾಯಿದ್ರು. ನಮಗೆ ಸಮ್ಮರ್ ಕ್ಲಾಸಲ್ಲೇ ಸ್ಟಾರ್ಟ್ ಮಾಡಿದ್ರಿಂದ ಬೇಗ ಬೇಗ ಸಿಲೆಬಸ್ ಮುಗಿಸಿ ರಿವಿಷನ್ಸು, ಹಳೆ ಕ್ವಶನ್ ಪೇಪರೆಲ್ಲ ಸಾಲ್ವ್ ಮಾಡಿಸ್ತಾಯಿದ್ರು. ಮತ್ತು ಏನಾದ್ರು ಡೌಟ್ ಇದ್ದರೂ ಕ್ಲಿಯರ್ ಮಾಡ್ತಾಯಿದ್ರು. ಮತ್ತು ನಾನು OSA student, ಅದರಲ್ಲಿ 2 ಇಯರ್ ಫಿನಾನ್ಷಿಯಲಿ ಸಪೋರ್ಟ್ ಮಾಡಿದ್ದಾರೆ ತುಂಬ. ಅದರಿಂದ ಈ ಕಾಲೇಜಿಗೆ ಸೇರೋಕ್ಕಾಯ್ತು ನನಗೆ. ಮತ್ತು ಪ್ರತಿ ಎಕ್ಸಾಮ್ ಆಗೋಕ್ಕೂ ಅವರು ಮಾರ್ಕ್ಸ್ ಎಲ್ಲ ಎಷ್ಟು ಬಂದಿದೆ ಅಂತೆಲ್ಲ ನೋಡಿ, ಮತ್ತು ಫ್ಯೂಚರಲ್ಲಿ ಏನಾಗಬೇಕು ಅದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಕ್ಲಾಸ್ ಟೀಚರು ಅಷ್ಟೇ ತುಂಬ ಮೋಟಿವೇಟ್ ಮಾಡ್ತಿದ್ರು. ನೆಕ್ಸ್ಟ್ ಫ್ಯೂಚರಲ್ಲಿ ಯಾವುದು ಕೆರಿಯರಿಗೆಲ್ಲ ಹೋಗಬೇಕು ಅದೆಲ್ಲ ಹೇಳ್ತಾಯಿದ್ರು. ಟೆಸ್ಟು, ರಿವಿಷನ್ಸು, ಟೀಚರ್ಸ್ ಎಲ್ಲ ಹೇಳ್ಕೊಡ್ತಿರೋದು, ಮತ್ತು ಹೊಸ ಪ್ಯಾಟ್ರನ್ ಎಲ್ಲ ಬಂದರೆ ಎಲ್ಲ ಹೇಳ್ತಾಯಿದ್ರು ತಕ್ಷಣ. ಅದೆಲ್ಲ ಪ್ಲಸ್ ಆಯಿತು. CA ಮಾಡಬೇಕಂತ ಇದ್ದೀನಿ.
ಖುಷಿ ಆಗ್ತಿದೆ. ಮನೆಯಲ್ಲಿ ಅಪ್ಪ ಅಮ್ಮಂಗೆಲ್ಲ ತುಂಬ ಖುಷಿ ಆಯಿತು. ಮತ್ತು ಇನ್ನೊಂದು 2 ಮಾರ್ಕ್ಸ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಬರಲಿಲ್ಲ. ಮನೆಯಲ್ಲಿ ನಾನು ನಿದ್ದೆ ಎಲ್ಲ ಬಿಟ್ಟು ಯಾವತ್ತೂ ಓದಿರಲಿಲ್ಲ. ಅಂದರೆ ನಂಗೆ ನಿದ್ದೆನೇ ಜಾಸ್ತಿ ಬೇಕಾಗ್ತಿತ್ತು. ಸೊ ಬೇರೆ ಉಳ್ದಿದ್ದ ಟೈಮಲ್ಲಿ ಚೆನ್ನಾಗಿ ಓದ್ತಿದ್ದೆ. ಮತ್ತು ಒಂದು ಸತಿ ಓದೋಕೆ ಕೂತ್ರೆ ನಾನು ಏಳ್ತಾ ಇರಲಿಲ್ಲ. ಅಷ್ಟು ಒಂದು ಸ್ವಲ್ಪ ಕಂಪ್ಲೀಟ್ ಮಾಡೋವರೆಗೆ ಕುತ್ಕೊಂಡು ಓದ್ತಿದ್ದೆ. ಏನೂ ಡಿಸ್ಟ್ರಾಕ್ಷನ್ಸ್ ಎಲ್ಲ ಇರಲಿಲ್ಲ. ಫ್ಯಾಮಿಲೀಲಿ ಅವರೇನು ಹೇಳ್ತಿರ್ಲಿಲ್ಲ ನನಗೆ, ಅಂದರೆ ಸಪೋರ್ಟ್ ಮಾಡ್ತಿದ್ದರು. ಮತ್ತು ಕಾಲೇಜಲ್ಲಿ ನಂಗೆ ತುಂಬ, ನಾನು ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನಲ್ಲಿ ಇದ್ದೆ, ಅವರಂತೂ ತುಂಬ ಸಪೋರ್ಟ್ ಮಾಡ್ತಿದ್ದರು. ಅಂದರೆ ಒಂದೊಂದು ಎಕ್ಸಾಮ್ ಅದಕ್ಕೂ ಕ್ಯುಮುಲೇಟಿವ್ ರೆಕಾರ್ಡೆಲ್ಲ ತಗೊಂಡು ಅದರಲ್ಲಿ ಇಂಪ್ರೂವ್ಮೆಂಟ್ ಆಗಿದೆಯಾ ಇಲ್ವಾ ಅಂತೆಲ್ಲ ನೋಡಿ ತುಂಬ ಸಪೋರ್ಟ್ ಮಾಡ್ತಿದ್ದರು. ಕಾಲೇಜಲ್ಲಿ ಲೆಕ್ಚರ್ಸು ಅಷ್ಟೇ ತುಂಬ ಚೆನ್ನಾಗಿ ಟೀಚಿಂಗ್ ಮಾಡ್ತಿದ್ದರು. ಆಮೇಲೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದರು. ಅದು ಸಮ್ಮರ್ ಕ್ಲಾಸ್ ಮಾಡ್ತಿದ್ದರು, ಹಾಗಾಗಿ ಸಿಲೆಬಸ್ ಎಲ್ಲ ಬೇಗ ಬೇಗ ಕಂಪ್ಲೀಟ್ ಆಗಿತ್ತು. ಕಡೆ ಕಡೆಗೆ ರಿವಿಷನ್ ಮಾಡ್ತಿದ್ದರು ಅವರು, ತುಂಬ MCQs ಎಲ್ಲ ಸಾಲ್ವ್ ಮಾಡಿಸ್ತಿದ್ರು. ಅದೇ ರಿವಿಷನ್ ಮಾಡಿ ತುಂಬಾ ಹೆಲ್ಪ್ ಆಗಿತ್ತು ನಮಗೆ. ಚೆನ್ನಾಗಿ ಪಾಠನೂ ಎಲ್ಲ ಚೆನ್ನಾಗಿ ಮಾಡ್ತಿದ್ದರು.
ಖುಷಿ ಆಗ್ತಿದೆ ತಗಂಡು. ಎಫರ್ಟ್ ತುಂಬ ಹಾಕೀವಿ. 4 ಗಂಟೆಯಿಂದ ಓದೋಕೆ ಕೂರ್ತಿದ್ದೆ. 4 ಗಂಟೆಯಿಂದ 7 ಗಂಟೆ ತನಕ. 7:45ಕ್ಕೆ ಬಸ್ಸಿತ್ತು. 8 ಗಂಟೆ ಹೊತ್ತಿಗೆ ರೆಡಿ ಆಗಬೇಕಿತ್ತು. 8:45ಕ್ಕೆ ಇಲ್ಲಿ ಕಾಲೇಜಿಗೆ ಬರ್ತಿದ್ದೆ. ಕಾಲೇಜಲ್ಲಿ ತುಂಬ ಎಲ್ಪ್ ಮಾಡಿ ಲೆಕ್ಚರ್ಸು ತುಂಬ ಸಪೋರ್ಟಿವ್ ಮತ್ತು ಫ್ರೆಂಡ್ಲಿ ಆಗಿದ್ದರು. ಮತ್ತು ಕವನ ಮೇಡಮ್ ಆಗಿರ್ಬೋದು, ತುಂಬ ಎಲ್ಪ್ ಮಾಡಿದ್ದಾರೆ. ಖುಷಿ ಆಗ್ತಿದೆ. ತಂದೆ ತಾಯಿ ಸಪೋರ್ಟು, ಮತ್ತು ಮುಂದೆ ಫ್ಯೂಚರ್ಸಲ್ಲಿ ಇಲ್ಲೇ JCBMಲ್ಲೇ ಡಿಗ್ರಿ ಮಾಡ್ಬೇಕಂತ ಅಂದ್ಕೊಂಡು.
103 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯೊಂದಿಗೆ ತೇರ್ಗಡೆ ಹೊಂದಿದ್ದು 97% ಫಲಿತಾಂಶ ಬಂದಿದೆ. ಮಾರ್ಚ್ 2025ರಲ್ಲಿ ನಡೆದ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹಾಜರಾದ 315 ವಿದ್ಯಾರ್ಥಿಗಳ ಪೈಕಿ 305 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 97% ಫಲಿತಾಂಶ ಬಂದಿದೆ. 103 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 188 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ ಎಂದು ಪದವಿ ಪೂರ್ವ ವಿಭಾಗದ ಉಪ ಪ್ರಾಂಶುಪಾಲರಾಗಿರುವಂತಹ ಪ್ರಶಾಂತ್ ಮಾಹಿತಿ ನೀಡಿದರು.
ಕಳೆದ ಮಾರ್ಚ್ ತಿಂಗಳಿನಲ್ಲಿ ನಡೆದಂತಹ ದ್ವಿತೀಯ ಪದವಿ ಪೂರ್ವ ವಿಭಾಗದ ಪರೀಕ್ಷೆ ಫಲಿತಾಂಶ ಬಂದಿರುತ್ತದೆ. ಕಾಲೇಜಿಗೆ 97% ಫಲಿತಾಂಶ ಬಂದಿದೆ ಅಂತ ತಿಳಿಸೋದಕ್ಕೆ ನಾನು ಹರ್ಷಿಸುತ್ತೇನೆ. 315 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಅದರಲ್ಲಿ 306 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ 97% ಫಲಿತಾಂಶ ಬಂದಿರುತ್ತೆ. ವಿಜ್ಞಾನ ವಿಭಾಗದ ಕುಮಾರಿ ಸುಮೇಧ 588 ಅಂಕಗಳನ್ನು ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನವನ್ನು ಪಡೆದಿರುವುದಲ್ಲದೆ ಜಿಲ್ಲೆಗೆ 7ನೇ ಸ್ಥಾನವನ್ನು ಪಡೆದಿರುತ್ತಾರೆ. ಹಾಗೆ ಕುಮಾರ ಪ್ರಣ್ವಿತ್ ಕಲಾ ವಿಭಾಗದಲ್ಲಿ 584 ಅಂಕಗಳನ್ನು ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದು ಕಾಲೇಜಿಗೆ ಕೀರ್ತಿಯನ್ನು ತಂದಿರ್ತಾನೆ. ಅದೇ ರೀತಿಯಲ್ಲಿ ಕುಮಾರಿ ಶ್ವೇತಾ ವಾಣಿಜ್ಯ ವಿಭಾಗದಲ್ಲಿ 587 ಅಂಕಗಳನ್ನು ಪಡೆದು ಕಾಲೇಜಿಗೆ ದ್ವಿತೀಯ ಸ್ಥಾನವನ್ನು ಪಡೆದಿರುತ್ತಾರೆ. ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣರಾದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. 103 ವಿದ್ಯಾರ್ಥಿಗಳು ಅತ್ಯುನ್ನತ ಅಂದರೆ ಡಿಸ್ಟಿಂಕ್ಷನನ್ನು ಪಡೆದಿರುತ್ತಾರೆ. 188 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಉತ್ತಮವಾದಂತಹ ಫಲಿತಾಂಶವನ್ನು ಕಾಲೇಜಿಗೆ ತರಲು ಶ್ರಮಿಸಿದಂತಹ ಎಲ್ಲ ಉಪನ್ಯಾಸಕ ಬಾಂಧವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿಯಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ನಮಗೆ ಸದಾ ಪ್ರೋತ್ಸಾಹಿಸುತ್ತಿರುವಂತಹ ಕಾಲೇಜಿನ ಪ್ರಾಚಾರ್ಯರಾದಂತಹ ಡಾಕ್ಟರ್ ಎಂ ಸ್ವಾಮಿ ಸರ್ ಅವರಿಗೂ, ಆ ವಿಶ್ವಸ್ತ ಮಂಡಳಿಯ ಎಲ್ಲ ಸದಸ್ಯರುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ.
ವಿದ್ಯಾರ್ಥಿಗಳ ಈ ಸಾಧನೆಯನ್ನ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ಪ್ರಾಂಶುಪಾಲಕರಾಗಿರುವಂತಹ ಡಾಕ್ಟರ್ ಎಂ ಸ್ವಾಮಿ ಹಾಗೂ ಸಿಬ್ಬಂದಿ ವರ್ಗ ಅಭಿನಂದಿಸಿದ್ದಾರೆ. ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.